ಕರ್ಣ ಸೀರಿಯಲ್ನಲ್ಲಿ ನಿತ್ಯ ಹೊರಗಡೆ ಹೋಗ್ತಿರ್ತಾಳೆ. ಆಗ ಅವಳು ಅವಳ ಪರ್ಸ್ ಮರೆತು ಹೋಗ್ತಿರ್ತಾಳೆ. ನೆನಪಾಗಿ ನಿತ್ಯ ಅಜಯ್ಗೆ ಕಾಲ್ ಮಾಡಿ ಪರ್ಸ್ ತರೋದಕ್ಕೆ ಹೇಳ್ತಾಳೆ. ಅಜಯ್ ನಿಧಿ ರೂಮ್ಗೆ ಬಂದು ಪರ್ಸ್ ತಗೊಂಡು ಹೋಗಬೇಕಾದ್ರೆ ಕರ್ಣನ ಜಾಕೆಟ್ ನೋಡ್ತಾನೆ. ಅಯ್ಯೋ, ಇದು ಕರ್ಣನ ಜಾಕೆಟ್ ಅಲ್ವಾ, ಇಲ್ಲೇಕಿದೆ ಅಂತ ನಿತ್ಯನ ಕೇಳ್ತಾನೆ. ನಿತ್ಯ ಕರ್ಣವರೇನಾದರೂ ಮನೆಗೆ ಬಂದಿದ್ರಾ ಅಂತ ಕೇಳ್ತಾನೆ. ಆಗ ನಿತ್ಯ ಇಲ್ವಲ್ಲ, ಯಾಕೆ ಅಂತಾಳೆ. ಆಗ ಅಜಯ್ ನಿಧಿ ರೂಮಲ್ಲಿ ಕರ್ಣನ ಜಾಕೆಟ್ ನೋಡಿದಾಗೆ ಆಯಿತು ಅಂತಾನೆ. ಆಗ ನಿತ್ಯ ಅವತ್ತು ನಿಧಿ ನಾನು ನನ್ನ ಹುಡುಗನ ಜೊತೆ ಇದ್ದೀನಿ ಅಂತ ಹೇಳಿದ್ದನ್ನು ನಿತ್ಯ ನೆನಪಿಸ್ಕೊಳ್ತಿರ್ತಾಳೆ. ಅಂದರೆ ನಿಧಿ ಹೇಳಿರೋ ಹುಡುಗ ಕರ್ಣನೇನಾ ಅಂದ್ಕೊಂಡು ನಿತ್ಯ ನಿಧಿ ಹತ್ತಿರ ಬಂದು, ನಿಧಿ ನಿನ್ನ ಹತ್ತಿರ ಮಾತಾಡಬೇಕು, ಸ್ವಲ್ಪ ಬಾ ಅಂತ ಕರ್ಕೊಂಡು ಅವಳ ರೂಮ್ಗೆ ಹೋಗ್ತಾಳೆ. ನಿತ್ಯ ನಿಧಿಗೆ ನಾನು ಒಂದು ವಿಷಯ ಕೇಳ್ತೀನಿ, ಪ್ರಾಮಾಣಿಕವಾಗಿ ಉತ್ತರ ಕೊಡ್ತೀಯಾ ಅಂತ ಹೇಳಿ, ನೀನು ಇಷ್ಟಪಟ್ಟಿರೋ ಹುಡುಗ ಕರ್ಣನಾ, ಈ ಜಾಕೆಟ್ ಅವರದೇನಾ ಅಂತಾಳೆ. ನಿಧಿಗೆ ಗಾಬರಿಯಾಗುತ್ತೆ. ಆ ಜಾಕೆಟ್ನೇ ನೋಡ್ತಾ ನಿಂತಿರ್ತಾಳೆ.